ರಾಜ್ಯಸಭೆಯಲ್ಲಿ ಲೋಕಸಭೆಯಲ್ಲಿ ಚಳಿಗಾಲದ ಅಧಿವೇಶನ ನಡೀತಾ ಇದೆ. ಆದರೆ ಚಳಿಗಾಲದ ಅಧಿವೇಶನದಲ್ಲಿ ಬೀದಿ ನಾಯಿಯೊಂದು ಭರ್ಜರಿ ಸೌಂಡ್ ಮಾಡಿದೆ. ಹಾಗಂತ ಬೀದಿ ನಾಯಿ ಬೌ ಬೌ ಅಂತ ಬೊಗಳು ಸೌಂಡ್ ಮಾಡಿದ್ದಲ್ಲ. ಬೀದಿ ನಾಯಿಯ ಬಗ್ಗೆ ರಾಜ್ಯಸಭೆ ಲೋಕಸಭೆಯಲ್ಲಿ ಜೋರಾಗಿ ಚರ್ಚೆ ನಡೆದಿದೆ. ಅದಕ್ಕೆ ಕಾರಣ ಆಗಿದ್ದು ಕಾಂಗ್ರೆಸ್ನ ಸಂಸದೆ RenukaChoudhary. ಇವರು ಈ ಹಿಂದೆ ಕೂಡ ಗಟ್ಟಿ ಧ್ವನಿಯಿಂದ ಬಿಜೆಪಿ ಸರ್ಕಾರದ ವಿರುದ್ಧ ಮಾತಾಡಿ ಸುದ್ದಿ ಮಾಡಿದ್ರು. ಈಗ ಒಂದು ನಾಯಿ ಮರಿಯನ್ನ ರಾಜ್ಯಸಭೆಯ ಸಂಸತ್ನ ಒಳಗೆ, ಅಂದರೆ ಸಂಸತ್ನ ಕಾರ್ ಪಾರ್ಕಿಂಗ್ನ ಭಾಗದಲ್ಲಿ ತಂದು ಅದಕ್ಕೆ ಸುದ್ದಿಯಾಗಿದ್ದಾರೆ. ಇದಕ್ಕೆ ಬಿಜೆಪಿ ಸೇರಿದಂತೆ ಕೆಲವು ಸಂಸದರು ಇದು ಪ್ರೋಟೋಕಾಲ್ನ ವಿರೋಧ, ಪ್ರೋಟೋಕಾಲ್ಗೆ ವಿರುದ್ಧವಾಗಿದೆ, ಒಂದು ನಾಯಿಯನ್ನು ತಮ್ಮ ಕಾರ್ನ ಒಳಗೆ ಕೂರಿಸ್ಕೊಂಡು ಕರ್ಕೊಂಡು ಬರೋದು ಇದು ಪ್ರೋಟೋಕಾಲ್ಗೆ ವಿರುದ್ಧ, ಇದು ಭದ್ರತೆಯ ವಿಚಾರದಲ್ಲಿ ಅದನ್ನು ಉಲ್ಲಂಘನೆ ಮಾಡಿದಾಗುತ್ತೆ ಅಂತ ಹೇಳಿದ್ದಾರೆ. ಇದರ ಬಗ್ಗೆ Rahul Gandhi ಕೂಡ ಮಾತಾಡಿದ್ದಾರೆ. ಇವತ್ತು Rahul Gandhi ಈ ಸದನದಲ್ಲಿ ಯಾವ ಚರ್ಚೆ ಆಗಬೇಕೋ ಅದಾಗ್ತಾ ಇಲ್ಲ, ಈ ನಾಯಿಯ ಬಗ್ಗೆ ಎಲ್ಲ ಚರ್ಚೆ ಆಗ್ತಾ ಇದೆ ಅಂತ ಸ್ವಲ್ಪ ವ್ಯಂಗ್ಯ ಮಾಡಿನೇ ಮಾತಾಡಿದ್ದಾರೆ.
Dog is the main topic today, I believe.
Oh.
कल का कल क्या कर दिया बेचारे कुत्ते ने? यहाँ आया था क्या?
हाँ सर, यही है।
अलाउड नहीं है क्या?
ऐसा कोई रूल बुक में नहीं है, बट
पेट अलाउड नहीं है। पेट अलाउड नहीं है, पेट अंदर अलाउड नहीं है।
<laughs> the same statement.
Well, I mean, I guess these are the things that India is discussing these days.
ಹಾಗಾದರೆ ಈ ನಾಯಿಯ ಚರ್ಚೆ ಆಗಿದ್ದು ಯಾಕೆ? ಅದಕ್ಕೆ ಕಾರಣವನ್ನು ಕೂಡ RenukaChoudhary ಹೇಳ್ಕೊಂಡಿದ್ದಾರೆ. ನಾನು ರಾಜ್ಯಸಭೆಗೆ ಬರ್ತಾ ಇದ್ದೆ. ಅಂದಾಗೆ RenukaChoudhary ತೆಲಂಗಾಣದಿಂದ ಕಾಂಗ್ರೆಸ್ನಿಂದ ರಾಜ್ಯಸಭೆಗೆ ಆಯ್ಕೆಯಾದಂಥ ನಟಿ. ನಾನು ಕಾರ್ನಲ್ಲಿ ರಾಜ್ಯಸಭೆಗೆ ಬರ್ತಾ ಇದ್ದೆ. ಬರ್ತಾ ಇದ್ದಂಥ ಸಂದರ್ಭದಲ್ಲಿ ಅಲ್ಲಿ ಬೀದಿಯಲ್ಲಿ ಒಂದು ಬೈಕ್ ಮತ್ತು ಒಂದು ಕಾರ್ನ ನಡುವೆ ಸ್ವಲ್ಪ ಸಣ್ಣ ಘರ್ಷ ಆಗಿತ್ತು. ಅಂದರೆ ಅಲ್ಲಿ ಒಂದಷ್ಟು ಆಕ್ಸಿಡೆಂಟ್ ಆಗಿತ್ತು. ಅದರ ಪಕ್ಕದಲ್ಲಿ ನಾಯಿ ಮರಿ ಇತ್ತು. ಹಾಗಾಗಿ ಆ ನಾಯಿ ಮರಿ ಅಲ್ಲಿ ಆ ಜನರ ನಡುವೆ ಸಿಕ್ಕಾಕೊಂಡು ಏನಾದರೂ ಸಮಸ್ಯೆ ಆದರೆ ಅಂತ ಅದನ್ನು ಎತ್ಕೊಂಡು ನನ್ನ ಕಾರಲ್ಲಿ ಹಾಕ್ಕೊಂಡೆ. ಆ ಕಾರಲ್ಲಿ ಹಾಕ್ಕೊಂಡು ಇಲ್ಲಿ ಕರ್ಕೊಂಡು ಬಂದಿದ್ದೀನಿ. ಇನ್ನು ಆ ನಾಯಿನ ಅಲ್ಲೇ ಬಿಟ್ಟಿದ್ದಿದ್ರೆ ಅದು ಪ್ರಾಣ ಕಳ್ಕೊತಾ ಇತ್ತೇನೋ. ಆ ಕಾಳಜಿ ಮಾಡಬಾರ್ದ ಹಾಗಾದ್ರೆ ನಾವು? ನಾನೇನು ಬೇಕು ಅಂತಾನೆ ನಾಯಿನ ಸಂಸತ್ನ ಒಳಗೆ ತಂದಿದ್ದೀನ? ಇಲ್ವಲ್ಲ. ಇಲ್ಲಿ ಸಂಸತ್ನ ಒಳಗಿರೋರು ಎಲ್ಲ ರೀತಿಯ ಅನ್ಯಾಯಗಳನ್ನು ಮಾಡುವಂಥವ್ರು ಇಲ್ಲಿದ್ದಾರೆ. ಪಾಪ ಆ ಮೂಕ ಪ್ರಾಣಿ ನಾಯಿ ಏನು ಮಾಡೋಕ್ಕೆ ಸಾಧ್ಯ? ಅದನ್ನು ಬದುಕಿಸೋಣ ಅಂತ ತಗೊಂಬಂದೆ, ಅದು ತಪ್ಪಾ ಅಂತ ಮಾಧ್ಯಮದವ್ರನ್ನ ಕೇಳಿದ್ದಾರೆ.
कुत्ता लेकर आए हैं, डॉग लेकर आए हैं, और फिर क्या ये प्रोटोकॉल का सीधा सीधा उल्लंघन नहीं है?
कौन सी प्रोटोकॉल? कहीं कानून बनी हुई है क्या? मैं रास्ते में आ रही थी, वहां एक स्कूटर वाला और कार वाले का टक्कर हुआ।
उसके आगे ये छोटा पिल्ला निकल के सड़क पे घूम रही थी। मैंने सोचा ये किसी पहिए के नीचे आ जाएगी, सो मैं उठा के उसको गाड़ी में रखी और पार्लियामेंट आई और वापस भिजवा दी। गाड़ी भी गई, कुत्ता भी गई। तो किस बात की चर्चा चल रही है? असली डसने वाले और काटने वाले पार्लियामेंट में बैठे हैं, सरकार चलाते हैं, उसका कोई इतराज नहीं। हम किसी गूंगे जानवर का हम देखभाल करते हैं तो ये बड़ी मुद्दा और चर्चा बन गई। और कुछ है ही नहीं क्या सरकार के पास?
नहीं, कुत्ता कहाँ गया फिर? उसको लेके आप कहाँ गए?
मैं कहाँ गई? मैं पार्लियामेंट में हूँ। मैंने उसको घर पे भिजवा दी और बोली इसको रखो घर पे।
जी जी जी। अच्छा, आपने उस कुत्ते को अडॉप्ट किया और आप अपने घर पे रखे हुए हैं, टेक केयर कर रहे हैं।
अरे हाँ, मेरे पास ऐसे जो सड़क पे कुत्ते इंडी को डॉग्स काफी है, चाहिए तो तस्वीर पेश कर दूंगी।
ಇದು ರೇಣುಕಾ ಚೌಧರಿ ಅವರ ವರ್ಷನ್. ಆದರೆ ಒಂದು ಸಾಕು ಪ್ರಾಣಿಯನ್ನ ಈ ಸಂಸತ್ನ ಏನು ಆ ಅಂಗಣ ಇದೆ, ಆ ಒಂದು ಹಾಲ್ ಮಾತ್ರ ಅಲ್ಲ, ಅದರ ಹೊರಗಿನ ಏನು ಸೆಕ್ಯೂರಿಟಿ ಏರಿಯಾ ಇದೆ ಅಲ್ಲಿ ಕೂಡ ತಗೊಂಡು ಬರುವಾಗಿಲ್ಲ, ಸಂಸದರು ಮಾತ್ರ ಬರಬೇಕು ಅನ್ನುವಂಥದ್ದಿದೆ. ಹಾಗಾಗಿ ಇದು ಪ್ರೋಟೋಕಾಲ್ಗೆ ವಿರುದ್ಧ ಅಂತ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು, ಇದು ಆಕಸ್ಮಿಕವಾಗಿದ್ದರೂ ಓಕೆ, ಆದರೆ ಸಂಸತ್ನ ಒಳಗೆ ಬಹಳ ಎಚ್ಚರಿಕೆ ಇರಬೇಕು, ಭದ್ರತೆ ಇರಬೇಕು, ಆ ಕಾರಣಕ್ಕೆ ತರೋದು ಒಳ್ಳೇದಲ್ಲ ಅನ್ನುವ ರೀತಿಯಲ್ಲಿ ಮಾತಾಡಿದೆ. ಆದರೆ ತಂದಿದ್ದು ಯಾವ ಕಾರಣಕ್ಕೆ ಅಂತ ಈ ಚೌಧರಿಯವರು ಅದಕ್ಕೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಈ ರೇಣುಕಾ ಚೌಧರಿಯವರು ಒಬ್ಬ ಗಟ್ಟಿ ದನಿಯ ಸಂಸದೆ ಅನ್ನೋದರಲ್ಲಿ ಅನುಮಾನ ಇಲ್ಲ. ರಾಜ್ಯಸಭೆಯಲ್ಲಿ ಅವರ ದನಿ ಬಹಳ ಸ್ಟ್ರಾಂಗ್ ಆಗಿರುತ್ತೆ. ಹಲವು ಬಾರಿ ಸರ್ಕಾರದ ವಿರುದ್ಧ ದನಿ ಎತ್ತಿದ್ದಾರೆ. ಇವರಿಗೆ ಒಮ್ಮೆ ನರೇಂದ್ರ ಮೋದಿ ಕೌಂಟ್ರು ಮಾಡಿದ್ದು ಕೂಡ ಇತ್ತು. 2 ವರ್ಷಗಳ ಹಿಂದೆ ನರೇಂದ್ರ ಮೋದಿ ಈ ರೇಣುಕಾ ಚೌಧರಿಯವರ ಅಟ್ಟಹಾಸದ ನಗುವನ್ನು ನೋಡಿ, ಇದನ್ನು ರಾಮಾಯಣ ಸೀರಿಯಲ್ನ ನಂತರ ಇಲ್ಲಿ ನೋಡೋದಕ್ಕೆ ಅವಕಾಶ ಸಿಕ್ತು ಅಂತ ಅವರನ್ನು ವ್ಯಂಗ್ಯವಾಡಿದ್ರು. ಇದರ ಬಗ್ಗೆ ಕೂಡ ರೇಣುಕಾ ಚೌಧರಿ ಕೋಪ ಮಾಡ್ಕೊಂಡಿದ್ರು, ಡಿಫೆಮೇಷನ್ ಕೇಸ್ ಹಾಕ್ತೀನಿ ಅಂದಿದ್ರು. ಅಂದರೆ ಅವರು ಅಲ್ಲಿ ಶೂರ್ಪನಖಿ ಪಾತ್ರವನ್ನು ಮಾಡಿದ್ರು ರಾಮಾಯಣ ಸೀರಿಯಲ್ನಲ್ಲಿ. ಆ ಶೂರ್ಪನಖಿ ಪಾತ್ರದ ನಗು ಇಲ್ಲಿ ನೋಡೋದಕ್ಕೆ ಸಿಕ್ತು ಅಂತ ಹೇಳಿ ಮೋದಿ ಅವರಿಗೆ ಕೌಂಟ್ರ್ ಮಾಡಿದ್ರು. ಹಾಗಾಗಿ ಈ ರಾಮಾಯಣ ಸೀರಿಯಲ್ನ ಒಂದು ಸಂದರ್ಭವನ್ನು ಮೋದಿ ನೆನೆಸ್ಕೊಂಡಿದ್ದು 2 ವರ್ಷಗಳ ಹಿಂದೆ ದೊಡ್ಡ ವಿವಾದಕ್ಕೆ ಕಾರಣ ಆಗಿತ್ತು.
What is happening to you?
20 साल पहले, 20 साल पहले ये vision
No, some people have got, Pradhan Mantri ji, 1 minute. Pradhan Mantri ji, ek minute. Now, I would like to tell everyone, and what happened to you? Now, if you have some problem, go to the doctor, please. Please, aisa mat kariye. Sit down, sit down, Renuka, sit down, sit down. This is not the way. I have to name you, please. Don't do that.
नहीं, अध्यक्ष जी, सभापति ji, Renuka जी को आप कुछ मत कहिए।
Please. See, I am suggesting to the office and also to media not to report such a loose talk and unruly behavior.
सभापति
Please.
जी, मेरी आपको प्रार्थना है, रेणुका जी को कुछ मत कीजिए। रामायण सीरियल के बाद ऐसी हंसी सुनने का आज सौभाग्य मिला है।
ಈಗ ಈ ರೇಣುಕಾ ಚೌಧರಿ ಮತ್ತೊಮ್ಮೆ ಸಂಸತ್ ಭವನದ ಕಟ್ಟಡದ ಒಳಗೆ ತರದೇ ಇದ್ರೂ ಕೂಡ ಆ ಒಂದು ಕಾರ್ನಿಂದ ಸೆಕ್ಯೂರಿಟಿ ಭಾಗದಲ್ಲಿ ಮತ್ತೆ ಅವರಂದ್ರೆ ಸಂಸತ್ ಕಟ್ಟಡದ ಗೇಟ್ ಒಳಗೆ ತಂದರೂ ಕೂಡ ಗೇಟ್ನಿಂದ ಅದನ್ನು ವಾಪಸ್ ಕಳಿಸಿದ್ದಾರೆ. ಮತ್ತೆ ನಾಯಿಯನ್ನು, ಆ ನಾಯಿ ಮರಿಯನ್ನು ಮನೆಯಲ್ಲಿ ಅದನ್ನು ಸೇವ್ ಮಾಡಿ ನೋಡ್ಕೊಳ್ಳಿ ಅಂತ ನಾನು ಕಳಿಸ್ದೆ, ಅದನ್ನೇನು ಇಲ್ಲಿ ಇಟ್ಕೊಂಡಿಲ್ಲ. ಈ ಸಂಸತ್ನ ಒಳಗಿರೋರು, ಈ ಸರ್ಕಾರ ಎಲ್ಲರನ್ನ ಕೂಡ ಏನು ತೊಂದರೆ ಮಾಡಿ ಎಲ್ರಿಗೂ ಹಿಂಸೆ ಕೊಡ್ತಾ ಇದೆ. ಆದರೆ ಈ ಮೂಕ ಪ್ರಾಣಿ ನಾಯಿ ಮರಿ ಅದು ಏನು ಮಾಡೋದಕ್ಕೆ ಸಾಧ್ಯ, ಯಾರಿಗೆ ತೊಂದರೆ ಕೊಡೋದಕ್ಕೆ ಸಾಧ್ಯ? ಅದನ್ನು ಅದ್ರ ಪ್ರಾಣ ಕಾಪಾಡಬೇಕು ಅಂತ ಕರ್ಕೊಂಬಂದೆ, ಅದು ತಪ್ಪಾ ಅಂತ ರೇಣುಕಾ ಚೌಧರಿ ಸಮಜಾಯಿಷಿ ನೀಡಿದ್ದಾರೆ. Rahul Gandhi ಕೂಡ ಇದರ ಬಗ್ಗೆ ಎಲ್ಲ ಚರ್ಚೆ ಆಗಬೇಕಾ ಅಂತ ಅವರು ಕೂಡ ಮಾತಾಡಿದ್ದಾರೆ. ಒಟ್ಟಾರೆ ರಾಜ್ಯಸಭೆ ಲೋಕಸಭೆಯಲ್ಲಿ ಯಾವ್ದು ಚರ್ಚೆ ಆಗಬೇಕು ಅದಕ್ಕಿಂತ ಬೇರೆದ್ದೇ ಜಾಸ್ತಿ ಚರ್ಚೆ ಆಗ್ತಿರೋದು ಮಾತ್ರ. ಜನರ ಸಮಸ್ಯೆಗಳು ಚರ್ಚೆ ಆಗಬೇಕು, ದೇಶದ ಸಮಸ್ಯೆ ಚರ್ಚೆ ಆಗಬೇಕು, ಅದು ಚರ್ಚೆ ಆಗದೆ ಈ ನಾಯಿ ವಿಷಯ ಚರ್ಚೆ ಆಗ್ತಿರೋದು ಮಾತ್ರ ವಿಪರ್ಯಾಸ.
RenukaChoudhary कहती है, जब उनसे पूछा गया, और मैं बार बार कहता हूं, यह प्रश्न मीडिया ने पूछा कि प्रोटोकॉल है क्या कि आप अपने पेट को ला सकती हैं सदन में, तो उन्होंने कहा कौन सा प्रोटोकॉल? देखिए, हर चीज का प्रोटोकॉल होता है, हर चीज के नियम और कायदे होते हैं, और हम सब नियम, कायदे और प्रोटोकॉल से बंधे हुए हैं। कोई भी प्रोटोकॉल से ऊपर नहीं है, कन्वेंशन से ऊपर नहीं। क्या कोई कानून बना हुआ है? यह रेणुका जी ने पूछा। मैं भी अध्ययन करके नहीं आया हूं कि कानून बना हुआ है या नहीं बना हुआ है, मगर कहने का तरीका और कहने का लहजा, अगर हर सांसद ऐसे सोचने लगे कि लिखित में नहीं है, लिखित में तो यह भी कहीं कानून नहीं बना हुआ है कि हम अपने माता पिता का सम्मान करें, कहीं लिखा हुआ है क्या? भारत के संविधान में, भारत के कानून व्यवस्था में ये तो कहीं नहीं लिखा हुआ है कि बड़ों का आदर करना चाहिए, पिता माता का पैर छूना चाहिए।